Welcome to J K Properties Chitradurga. ಮೂರು ಎಕರೆ ಲ್ಯಾಂಡು, ಪಿತ್ರಾರ್ಜಿತ ಆಸ್ತಿ land, genuine land, pure red soil ಇದೇ. ಜೋಳ ಇರೋದೆ ಲ್ಯಾಂಡು. ಪಕ್ಕದಾಗೆ ಸೋಲಾರ್ ಇದೆ, ವಾಟರ್ ಸೋರ್ಸು ಇದೆ. ಹೈವೇ ರೋಡಿಂದ ಒಂದು ಕಿಲೋಮೀಟರ್ ಆಗುತ್ತೆ. ಲ್ಯಾಂಡ್ ಈ ಥರ ಬರ್ತೈತೆ ನೋಡ್ರಿ. ಈ ಥರ ಇದೆ ನೋಡಿ, ಚೆನ್ನಾಗಿದೆ. ಕೆಂಪು ಭೂಮಿ, ವಾಟರ್ ಸೋರ್ಸ್ ಇರೋ ಏರಿಯಾ ಇದು, ಚೆನ್ನಾಗೈತೆ. ಮೂರು ಎಕರೆ ಲ್ಯಾಂಡ್ ಐತೆ ನೋಡಿ, ಚೆನ್ನಾಗಿದೆ ಫ್ರೆಂಡ್ಸ್. ಈ ಥರ ಇದೆ, ಪ್ಯೂರ್ ರೆಡ್ ಸಾಯಲ್, ಕೆಂಪು ಭೂಮಿ. ಭೂಮಿ ಭಾಳ ಚೆನ್ನಾಗೈತೆ ಇದು ನೋಡಿ. ಕೋಳಿ ಫಾರಂ ಮಾಡ್ಬೋದು, ಕುರಿ ಫಾರಂ ಮಾಡ್ಬೋದು, ಹಸುವಿನ ಶೆಡ್ಡು ಮಾಡ್ಬೋದು, ನೀರಾವರಿ ಆದರೂ ಮಾಡ್ಕೊಬೋದು. ಲ್ಯಾಂಡ್ ಚೆನ್ನಾಗೈತೆ, ತುಂಬ ಚೆನ್ನಾಗಿದೆ ಲ್ಯಾಂಡ್ ಫ್ರೆಂಡ್ಸ್. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಅವರೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you so much.